Chaitra Kundapura ಪಿತ್ತ ನೆತ್ತಿಗೇರಿಸಿದ ರಜತ್ ಮಾತು, ಏನ್ ಬಿಟ್ಟಿ ಬಿದ್ದಿದ್ದೀನ ನಾನು ಫೈರ್ ಬ್ರಾಂಡ್ ಈಸೀಗ ಬೆಂಕಿಯ ಮಾತುಗಳನ್ನು ಆಡಿ ರೊಚ್ಚಿಗೆದ್ದಿದ್ದಾರೆ ವೀಕ್ಷಕರೇ. ಬನ್ನಿ ಏನಾಯಿತು ನೋಡ್ಕೊಂಬರೋಣ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ನಲ್ಲಿ ಈ ಒಂದು ಚೈತ್ರಾ ಕುಂದಾಪುರ ಹಾಗೂ ರಜತ್ ಜಗಳವನ್ನು ವೀಕ್ಷಕರು ಕೂಡ ನೋಡಿದ್ದಾರೆ. ಈಗ ಬಾಯ್ಸ್ ವಾಸ್ ಗರ್ಲ್ಸ್ ಶೋನಲ್ಲಿ ಕೂಡ ಈ ಜಗಳ ಮುಂದುವರೆದಿದೆ. ಬಿಗ್ ಬಾಸ್ನಲ್ಲಿ ಈ ಒಂದು ಮನೆಯಲ್ಲಿ ನನ್ನ ಬಾಸ್ ಚೈತ್ರ ಕುಂದಾಪುರ ಅಂತ ರಜತ್ ಅವರು ಹೇಳಿಕೊಂಡು ಕಾಲೆದೆಳೆದರು. ಚೈತ್ರ ಗುಣ ರಜತ್ಗೆ ಇಷ್ಟ ಆಗ್ತಾನೆ ಇರಲಿಲ್ಲ. ಸಾಕಷ್ಟು ಬಾರಿ ಈ ಜೋಡಿ ಕಿತ್ತಾಡಿಕೊಂಡಿದೆ. ಇನ್ನು ಬಾಯ್ಸ್ ವಾಸ್ ಗರ್ಲ್ಸ್ ಶೋನಲ್ಲಿ ಕೂಡ ಚೈತ್ರ ಎಂಟ್ರಿ ಕೊಟ್ಟ ಬಳಿಕ ರಜತ್ ಅಯ್ಯೋ ಎಂದಿದ್ರು. ಇದೀಗ ಎಪಿಸೋಡ್ನಲ್ಲಿ ನೋಡ್ತಾ ಇದ್ದಂತೆ ಈ ಜೋಡಿ ಮತ್ತೆ ಗಂಭೀರವಾಗಿ ಜಗಳವನ್ನು ಆಡಿಕೊಂಡಿದೆ. ಚೈತ್ರ ಅವರು ಆಟ ಆಡುತ್ತಿದ್ರು, ಅದನ್ನು ನೋಡಿ ರಜತ್ ಕಮೆಂಟ್ ಮಾಡಿದ್ದಾರೆ. ರಜತ್ ಮತ್ತು ಚೈತ್ರ ಪಿತ್ತಿ ನೆರಗಿಸಿರುವಂಥ ಒಂದು ಮಾತು. ರಜತ್ ಮಾತುಗಳನ್ನು ಕೇಳಿ ಚೈತ್ರ ಅವರು ಅರ್ಧಕ್ಕೆ ಆಟವನ್ನು ನಿಲ್ಲಿಸಿದ್ದಾರೆ. ಇವರಿಬ್ಬರನ್ನು ಉಳಿದ ಸ್ಪರ್ಧಿಗಳು ಸಮಾಧಾನ ಪಡಿಸಿದ್ರು, ಪ್ರಯೋಜನ ಆಗಿಲ್ಲ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಇಂದು ಏನಾಯಿತು ಎಂದು ನಾವು ಕೂಡ ಕಾದು ನೋಡಬೇಕಿತ್ತು. ಸದ್ಯ ಇದೀಗ ರಜತ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಹಾಡೋಕೆ ಚಾನ್ಸ್ ಇಲ್ಲ ಅಂತ ಚೈತ್ರ ಹೇಳುತ್ತಿದ್ಲು. ಈಗ ಚಾನ್ಸ್ ಕೊಟ್ಟಿದ್ದೀವಿ, ಹಾಡಮ್ಮ ನಿನ್ನತ್ರ ಆಗಲ್ಲ ಅಂತಾನೆ ಸೆಲೆಕ್ಟ್ ಮಾಡಿದ್ವಿ ಎಂದು ಹೇಳುತ್ತಿದ್ದಾರೆ. ಎಲ್ಲದಕ್ಕೂ ಒಂದು ಲಿಮಿಟ್ ಇರುತ್ತೆ, ಎಲ್ಲದಕ್ಕೂ ಇನ್ನೊಬ್ಬರ ಮೇಲೆ ಆರೋಪ ಮಾಡ್ತಾ ಕೂರಬೇಡಿ. ನಾನು ಬಿಟ್ಟು ಬಿದ್ದಿದ್ದೀನ, ತುಂಬ ಸಲ ಕೆಳಗಡೆ ಹಾಕಿ ಮಾತಾಡ್ತಿದ್ದೀರಾ ಎಂದು ರಜತ್ ಅವರಿಗೆ ಚೈತ್ರ ತಿರುಗೇಟನ್ನು ಕೊಟ್ಟಿದ್ದಾರೆ. ಇನ್ನು ರಜತ್ ಅವರು ಏನು ಮಾತಾಡದೆ ನಾನು ಬಾಯಿ ಬಡ್ಕೋಬೇಡ ಎಂದು ಹೇಳಿದ್ದಾರೆ. ಸದ್ಯ ಬಿಗ್ ಬಾಸ್ನಲ್ಲಿ ಹಿಮ್ಮ ಚೈತ್ರ ಕುಂದಾಪುರ ಅವರು ನಾಟಕ ಮಾಡ್ತಾಳೆ, ಡೌ ಮಾಡ್ತಾಳೆ, ವಾರ ಪೂರ್ತಿ ಒಂದೇ ಥರ ಇರ್ತಾಳೆ, ವೀಕೆಂಡ್ನಲ್ಲಿ ಲಿಪ್ಸ್ಟಿಕ್ ಹಾಕಲ್ಲ ಅಂತ ರಜತ್ ಹೇಳ್ತಿದ್ರು. ಚೈತ್ರ ಇಲ್ಲ ಸಲ್ಲದ ಮಾತುಗಳನ್ನು ಹೇಳ್ತಾಳೆ, ಒಂದಕ್ಕೊಂದು ಲಿಂಕ್ ಮಾಡ್ತಾಳೆ, ನನಗೆ ಆ ಗುಣ ಇಷ್ಟ ಆಗಲ್ಲ, ಅವಳ ಕಿರಿಕಿರಿ ಮಾಡೋಣ, ರೇಗಿಸೋಣ ಅಂತ ನಾನು ಬಾಸ್ ಎಂದು ಕರೆತಿದ್ದೆ ಎಂದು ರಜತ್ ಕೂಡ ಹೇಳಿದರು. ಸದ್ಯ ಇವರಿಬ್ಬರ ಜಗಳ ಸ್ಪರ್ಧಿಗಳಿಗೂ ಹಾಗೆ ನಿಜಕ್ಕೂ ಫನ್ ಥರ ಕಾಣಿಸ್ತಿತ್ತು. ಸದ್ಯ ಇನ್ನೂ ಮತ್ತೊಂದು ರಿಯಾಲಿಟಿ ಶೋನಲ್ಲಿ ಈ ಜಗಳ ಮುಂದುವರೆದಿದೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.